ಬಿಬಿಕೆ ಹತ್ತು ಮತ್ತೆ ಆಸ್ಪತ್ರೆ ಸೇರಿದ ಡ್ರೋನ್ ಪ್ರತಾಪ್, bigg boss ಮನೆಯೊಳಗೆ ಅಂಥದ್ದೇನಾಯಿತು? Bigg Boss ಮನೆಯಲ್ಲಿ ಡ್ರೋನ್ ಪ್ರತಾಪ್ಗೆ ಅನಾರೋಗ್ಯ ಉಂಟಾಗಿದ್ದು ಆಸ್ಪತ್ರೆಗೆ ದಾಖಲಾಗಿರುವ ಮಾಹಿತಿ ಲಭ್ಯವಾಗಿದೆ. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಾಪ್ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಎನ್ನುವ ವದಂತಿ ಹಬ್ಬಿದೆ. Bigg Boss ಮನೆಯ ಸ್ಟ್ರಾಂಗ್ ಸ್ಪರ್ಧಿ ಎಂದೇ ಬಿಂಬಿತವಾಗಿರುವ ಡ್ರೋನ್ ಪ್ರತಾಪ್ ಈಗ ಪುನಃ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಬುಧವಾರವೇ ಜನವರಿ ಮೂರು ಅವರನ್ನು bigg Boss ಮನೆಯಿಂದ ಆಚೆ ಕರೆಸಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಷ್ಟಕ್ಕೂ ಡ್ರೋನ್ ಪ್ರತಾಪ್ಗೆ ಏನಾಗಿದೆ? ಮತ್ತೆ ಅವರು bigg Boss ಶೋಗೆ ಹೋಗುತ್ತಾರಾ? ಇಲ್ಲಿದೆ ಮಾಹಿತಿ. ಹೈಲೈಟ್ಸ್. Bigg Boss ಮನೆಯಲ್ಲಿ ಸ್ಟ್ರಾಂಗ್ ಸ್ಪರ್ಧಿ ಎನಿಸಿಕೊಂಡಿರುವ ಡ್ರೋನ್ ಪ್ರತಾಪ್ ಡ್ರೋನ್ ಪ್ರತಾಪ್ ಅವರು ಪುನಃ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಹಿಂದೆ ಕಣ್ಣಿಗೆ ಸಮಸ್ಯೆಯಾಗಿದ್ದರಿಂದ ಆಸ್ಪತ್ರೆಗೆ ದಾಖಲಾಗಿದ್ದ ಡ್ರೋನ್ ಪ್ರತಾಪ್ bigg Boss ಮನೆಯ ಸ್ಟ್ರಾಂಗ್ ಸ್ಪರ್ಧಿಗಳಲ್ಲಿ ಡ್ರೋನ್ ಪ್ರತಾಪ್ ಕೂಡ ಒಬ್ಬರು. ಯಾವುದೇ ಮನರಂಜನಾ ಕ್ಷೇತ್ರದ ಹಿನ್ನೆಲೆ ಇಲ್ಲದೆ ಸಾಮಾನ್ಯ ವ್ಯಕ್ತಿಯಾಗಿ ಮನೆಯೊಳಗೆ ಹೋಗಿರುವ ಅವರಿಗೆ ಈಗ ಸಮಸ್ಯೆಗಳು ಶುರುವಾಗಿವೆ. ಕೆಲ ದಿನಗಳ ಹಿಂದೆ ಕಣ್ಣಿಗೆ ಪೆಟ್ಟು ಮಾಡಿಕೊಂಡು ಡ್ರೋನ್ ಪ್ರತಾಪ್ ಆಸ್ಪತ್ರೆಗೆ ಹೋಗಿ ಬಂದಿದ್ದರು. ಇದೀಗ ಮತ್ತೊಂದು ಕಾರಣಕ್ಕೆ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಡ್ರೋನ್ ಪ್ರತಾಪ್ಗೆ ಏನಾಯಿತು? ಸದ್ಯದ ಮಾಹಿತಿ ಪ್ರಕಾರ ಡ್ರೋನ್ ಪ್ರತಾಪ್ ಅವರಿಗೆ ನಿನ್ನೆ ಸಂಜೆ ಜ ಮೂರು ಅನಾರೋಗ್ಯ ಉಂಟಾಗಿದ್ದರಿಂದ ತಕ್ಷಣವೇ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಕಳೆದ ಎರಡು ದಿನಗಳಿಂದ ಅವರು ಸರಿಯಾಗಿ ಊಟ ಮಾಡಿರಲಿಲ್ಲ ಎಂದು ಹೇಳಲಾಗಿದೆ. ಜೊತೆಗೆ ಫುಡ್ ಪಾಯ್ಸನ್ ಆಗಿರುವ ಸಾಧ್ಯತೆಯೂ ಉಂಟು ಎನ್ನಲಾಗಿದೆ. ಮೂಲಗಳ ಪ್ರಕಾರ ಈಗ ಡ್ರೋನ್ ಪ್ರತಾಪ್ ಆರಾಮಾಗಿದ್ದು ವಾಪಸ್ bigg Boss ಮನೆಯಲ್ಲಿ ಆದಷ್ಟು ಬೇಗ ಸೇರಿಕೊಳ್ಳಲಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಆತ್ಮಹತ್ಯೆಗೆ ಯತ್ನದ ವದಂತಿ. ಈ ಮಧ್ಯೆ ಡ್ರೋನ್ ಪ್ರತಾಪ್ ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸಿದ್ದರು. ಆದರೆ bigg Boss ತಂಡ ತಕ್ಷಣ ಅಲರ್ಟ್ ಆಗಿದ್ದರಿಂದ ಅವರನ್ನು ಬಚಾವ್ ಮಾಡಿ ಆಸ್ಪತ್ರೆಗೆ ದಾಖಲು ಮಾಡಿತು ಎಂಬ ವದಂತಿ ಕೂಡ ಹಬ್ಬಿದೆ. ಆದರೆ ಈವರೆಗೂ colors kannada ವಾಹಿನಿ ಕಡೆಯಿಂದ ಯಾವುದೇ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಅಲ್ಲದೆ ಇಂದು ಜ ನಾಲ್ಕು ಮಧ್ಯಾಹ್ನ ಜಿಯೋ ಸಿನಿಮಾ ರಿಲೀಸ್ ಮಾಡಿರುವ ಹೊಸ ಪ್ರೋಮೋದಲ್ಲೂ ಡ್ರೋನ್ ಪ್ರತಾಪ್ ಕಾಣಿಸಿಕೊಂಡಿದ್ದಾರೆ. ಆಪ್ತ ಮೂಲಗಳು ತಿಳಿಸಿರುವ ಪ್ರಕಾರ ಅವರಿಗೆ ಫುಡ್ ಪಾಯ್ಸನ್ ಆಗಿರುವುದು ನಿಜ, ಅವರೀಗ ಚೇತರಿಸಿಕೊಂಡಿರುವುದು ನಿಜ ಎನ್ನಲಾಗಿದೆ. ಈ ಬಗ್ಗೆ ಮಾಹಿತಿ ಹಂಚಿಕೊಂಡ ಪ್ರತಾಪ್ ತಂದೆ ಮರಿಮಾದಯ್ಯ, ಮಗನಿಗೆ ಫುಡ್ ಪಾಯ್ಸನ್ ಆಗಿದೆ, ಹೀಗಾಗಿ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ವಿಶ್ರಾಂತಿ ಬಳಿಕ ಮತ್ತೆ Bigg Boss ಮನೆಗೆ ವಾಪಸ್ ಹೋಗುತ್ತಾರೆ ಎಂದು ತಿಳಿಸಿದ್ದಾರೆ. ಡ್ರೋನ್ ಪ್ರತಾಪ್ಗೆ ಬೇಸರವಾಗಿತ್ತ? ಈಚೆಗೆ Bigg Boss ಮನೆಯಲ್ಲಿ ಡ್ರೋನ್ ಪ್ರತಾಪ್ಗೆ ಸಾಕಷ್ಟು ಬೇಸರವಾಗಿತ್ತು ಎಂಬುದು ಕೂಡ ಸುಳ್ಳಲ್ಲ. ಅಕ್ಕನಂತಿದ್ದ ಸಂಗೀತ ಜಗಳ ಮಾಡಿಕೊಂಡಿದ್ದರು.
ಮನೆಯ ಸದಸ್ಯರು ಟಾಸ್ಕ್ ಆಡುವುದಕ್ಕೂ ಚಾನ್ಸ್ ನೀಡಿರಲಿಲ್ಲ. ಮೂರು ವರ್ಷಗಳ ನಂತರ ಈಚೆಗಷ್ಟೇ ಪ್ರತಾಪ್ ಅವರು ತಮ್ಮ ಪೋಷಕರನ್ನು bigg boss ಮನೆಯೊಳಗೆ ನೋಡಿ ಮಾತನಾಡಿಸಿದ್ದರು. ಒತ್ತಡದಲ್ಲಿ ನೀನು ಪ್ಯಾನಿಕ್ ಆಗ್ತೀಯಾ? ನೀನು ನಿನ್ನನ್ನು ಎಷ್ಟು ಬೇಕಿದ್ದರೂ ಸಮರ್ಥನೆ ಮಾಡಿಕೊಳ್ಳಬಹುದು. ಆದರೆ ನೀನು ಪ್ಯಾನಿಕ್ ಆಗಿರೋದು ಎಲ್ಲರಿಗೂ ಕಾಣಿಸಿದೆ. ನೀನು ಹೇಳಿದ್ದನ್ನು ಕೇಳಿಸಿಕೊಳ್ಳೋಕೆ ರೆಡಿ ಇಲ್ಲ ಎಂದು ನಮ್ರತಾ ಸಂಗೀತ ಅವರು ಪ್ರತಾಪ್ಗೆ ಹೇಳಿದ್ದರು. ಇದು ಪ್ರತಾಪ್ಗೆ ಬೇಸರವನ್ನು ಉಂಟು ಮಾಡಿತ್ತು. ಇನ್ನೊಂದು ಟಾಸ್ಕ್ ವಿಚಾರದಲ್ಲಿ ವಿನಯ್ ಮೈಕಲ್ ಕೂಡ ಪ್ರತಾಪ್ಗೆ ಅವಕಾಶ ನೀಡಿರಲಿಲ್ಲ. ಆಗ ನಿನಗೆ ಈ ಮನೆಯಲ್ಲಿ ವೋಟ್ ಹಾಕುವವರು ಯಾರೂ ಇಲ್ಲ, ಕ್ಯಾಪ್ಟನ್ಸಿ ಟಾಸ್ಕ್ ಬಂದಾಗಲೂ ವೋಟ್ ಹಾಕಲ್ಲ, ಬೇರೆ ಟಾಸ್ಕ್ನಲ್ಲೂ ವೋಟ್ ಹಾಕಲ್ಲ, ಏನಾದರೂ ಕೇಳಿದರೆ ನಿನಗೆ ಈಗೋ ಇದೆ ಅಂತಾರೆ ಎಂದು ಪ್ರತಾಪ್ ಬೇಸರಪಟ್ಟುಕೊಂಡಿದ್ದರು. ಒಟ್ಟಿನಲ್ಲಿ ಅವರು ಆರೋಗ್ಯವಾಗಿ bigg boss ಮನೆಗೆ ವಾಪಸ್ ಆಗಲಿ ಎಂದು ಹಾರೈಸೋಣ.